ಇದ್ರಾಗ ಒಂದಷ್ಟು ಜಾಡ್ನಿದಾವ, ತಮಗ್ ಬೇಕಾದ ಓದ್ತಾರ ಅದನ್ನ, ಓದ್ತಾರ ಅದನ್ನ. ಆ ಜಾಡ್ನಿ ಬಿಟ್ಟ ಸವಾಲ್ ಮಾಡಿದಾರೆ ಇವ್ರು. ತಮ್ಮ ತಮ್ಮಲ್ಲೇ ಸವಾಲ್ ಮಾಡಿದಾರ. ಸವಾಲ್ ಮಾಡಕ್ ಹಕ್ಕಿ ಇವ್ರಿಗೆ ಏನೈತಿ? ನಮ್ಮ ಸಂಘದಾಗ ತಡ್ರಿ, ನಮ್ಮ ಸಂಘದ ಅಧ್ಯಕ್ಷರನ್ನ ಕುರ್ಚಿ ಓದ್ತಾರ, ಅಧ್ಯಕ್ಷರನ್ನ ಕುರ್ಚಿ ಓದ್ತಾರ, ಕುರ್ಚಿ ದುರ್ಗಡೆ ಅವರು ಓದ್ತಾರ, ಕಟ್ಟಿಗೆ ಕುರ್ಚಿ ಓದ್ತಾರ.
ಕುರ್ಚಿ ಇವು ಬಾಗಿಲುಗಳು ಅವನ ಬಡ್ಡಿ ಉದ್ದು ನಮ್ಮ ಮೆಣಸಿನ ದೊಡ್ಡ ಬಡ್ಡಿ ಇದೆ. 6-7 ಫುಟ್ ಉದ್ದು ಅವನ್ನೆಲ್ಲ ಹೋದ.
ಕುರ್ಚಿ ಯಾರು ಓದ್ತಾರ?
ಹೆಸರು ಹೇಳ್ಬಿಡು, ಯಾರ್ದು ಬಿಡಿಯಲ್ಲ ನಾತಿ ನೀ ಏನ?
ಈಗ ಏ ಮಂಜು, ಏ ಮಂಜು, ನಿನಗೆ ಬುದ್ಧಿ ಐತಾ ಇಲ್ಲ? ಈಗ ನಾವು ರೈತರ ಪ್ರಶ್ನೆ ಕೇಳೋಣ ಬೇಡ. ಏ ತಡ್ರಿ, ನಾವು ರೈತರ ಪ್ರಶ್ನೆ ಕೇಳೋಣ ಬೇಡ, ನಾ ಕೇಳೋಣ ಬೇಡ. ಮತ್ತೆ ಹಂಗಾರ ನಿಮ್ಮ ನಿರ್ಣಯ ಅರ್ಥ ಇಲ್ಲ, ಈಗ ಎಲ್ಲಾರು ನಿರ್ಣಯ ಕೇಳಿದಲ್ಲ.
ಏ ಹೇಳ್ತಂದ್ರ ಹೆಸರಾಗಿಲ್ಲ ಯಾರು ಬಿಡಿಲ್ಲ. ಏ ಕರೆನೇ ಇಲ್ಲ.
ಏನೇನು ಓದ್ತಾರ ಹೇಳ, ಏನೇನು ಓದ್ತಾರ ಹೇಳ.
ಕುರ್ಚಿ ಇವು ಬಾಗಿಲುಗಳು ಅವನ ಬಡ್ಡಿ ಉದ್ದು ನಮ್ಮ ಮೆಣಸಿನ ದೊಡ್ಡ ಬಡ್ಡಿ ಇದೆ. 6-7 ಫುಟ್ ಉದ್ದು ಅವನ್ನೆಲ್ಲ ಹೋದ. ಹಾಕೊಂಡು ನಾ ಯಾರ ಬಡಿ ಇಟ್ಕೊಂಬಲ್ಲ, ಯಾವ್ದೇ ಅನ್ನೋಲ್ಲ.
ಕುರ್ಚಿ ಯಾರು ಓದ್ತಾರ?
ಯಾರೋ ಹೋದ ಹೋದ.
ಕುರ್ಚಿ ಯಾರು ಓದ್ತಾರ? ಕುರ್ಚಿ ಯಾರು ಓದ್ತಾರ?
ಹೆಸರು ಹೇಳ್ಬಿಡು, ಯಾರ್ದು ಬಿಡಿಯಲ್ಲ ನಾತಿ ನೀ ಏನ?
ಕುರ್ಚಿ ಯಾರು ಓದ್ತಾರ?
ಅಯ್ಯೋ.